ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada Teacher. ಈ ವಿಡಿಯೋದಲ್ಲಿ ನಾವು ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 ಪ್ರಥಮ ಭಾಷೆ ಕನ್ನಡ 6ನೇ ತರಗತಿಯಲ್ಲಿ ಕಲಿಕಾ ಫಲ 8, ಅದರಲ್ಲಿ ಚಟುವಟಿಕೆ 1 ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ. ಕಲಿಕಾ ಫಲ 8, ಚಟುವಟಿಕೆ 1, ಭಾಷೆಯಲ್ಲಿ ಲಿಂಗ ವ್ಯವಸ್ಥೆ ನನಗೆಷ್ಟು ಗೊತ್ತು. ಈ ಪದಗಳಲ್ಲಿ ಲಿಂಗ ಪ್ರಭೇದಗಳನ್ನು ಗುರುತಿಸಿ ವಿಂಗಡಿಸಿ ಬರೆಯಿರಿ. ಅಂದರೆ ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ. ಅರಸ, ರಾಣಿ, ಹುಡುಗರು, ಲಾವಣ್ಯ, ಎಲೆ, ಮೇಜು, ಮರ, ಗಂಡು ನಾಯಿ, ಎತ್ತು, ಬಸವ, ಕರು, ಮಗು, ಮಕ್ಕಳು, ಹೆಣ್ಣು ಮಗು, ಹೇಂಟೆ, ದೂರದರ್ಶನ, ಪುಸ್ತಕ, ಅವು, ಬಾಲಕ, ಪೆನ್ನು, ಅಪ್ಪ. ಇವುಗಳನ್ನು ನಾವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಾಗಿ ವರ್ಗೀಕರಿಸಿ ಅಥವಾ ವಿಂಗಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇವನ್ನ ವಿಂಗಡಿಸಿ ಬರಿತಾ ಹೋಗಬೇಕು. ಈಗ ಅರಸ, ಇದು ಪುಲ್ಲಿಂಗ ಪದ, ಇಲ್ಲಿ ಬರಿಬೇಕು. ರಾಣಿ ಸ್ತ್ರೀಲಿಂಗ ಪದ, ಈ ಕಾಲಮಿಗೆ ಬರಿಬೇಕು. ಹುಡುಗರು, ಇದು ಪುಲ್ಲಿಂಗ ಪದ, ಇಲ್ಲಿ ಬರಿಬೇಕು. ಲಾವಣ್ಯ ಸ್ತ್ರೀಲಿಂಗ, ಎಲೆ ನಪುಂಸಕಲಿಂಗ, ಮೇಜು ನಪುಂಸಕಲಿಂಗ, ಮರ ನಪುಂಸಕಲಿಂಗ, ಗಂಡು ನಾಯಿ. ಇಲ್ಲಿ ನಾಯಿ ಅಂದರೆ ಇದು ನಪುಂಸಕಲಿಂಗಕ್ಕೆ ಬರುತ್ತೆ, ಆದರೆ ಗಂಡು ನಾಯಿ ಅಂತ ಕೊಟ್ಟಿರೋದ್ರಿಂದ ನಾವು ಪುಲ್ಲಿಂಗಕ್ಕೆ ಬರೀಬಹುದು. ಎತ್ತು ನಪುಂಸಕಲಿಂಗ, ಬಸವ, ಬಸವ ಅನ್ನೋದು ಇಲ್ಲಿ ಹೆಸರು ಅಂತ ತಗೊಂಡ್ರೆ ಪುಲ್ಲಿಂಗಕ್ಕೆ ಬರುತ್ತೆ. ಅದೇ ಇದೂ ಸಹ ಎತ್ತಿನ ಇನ್ನೊಂದು ಪದ ಬಸವ ಅಂತ ತಗೊಂಡ್ರೆ ಅದು ನಪುಂಸಕಲಿಂಗಕ್ಕೆ ಬರಿಬೋದು. ಕರು ನಪುಂಸಕಲಿಂಗ, ಮಗು ನಪುಂಸಕಲಿಂಗ, ಮಕ್ಕಳು ನಪುಂಸಕಲಿಂಗ, ಹೆಣ್ಣು ಮಗು ಸ್ತ್ರೀಲಿಂಗ, ಹೇಂಟೆ, ಹೇಂಟೆ ಅನ್ನೋ ಅಂದಷ್ಟೇ, ಹೇಂಟೆ ಅಂದರೆ ಹೆಣ್ಣು ಕೋಳಿ, ಇದನ್ನು ಸ್ತ್ರೀಲಿಂಗ ಅಂತ ಬರಿಬೋದು. ಆದರೆ ಇದೂ ಸಹ ಒಂದು ಪ್ರಾಣಿ ಪಕ್ಷಿಗಳ ಗುಂಪಿಗೆ ಬರೋದ್ರಿಂದ ನಪುಂಸಕಲಿಂಗಕ್ಕೆ ಬರಿಬೋದು. ದೂರದರ್ಶನ ನಪುಂಸಕಲಿಂಗ, ಪುಸ್ತಕ ನಪುಂಸಕಲಿಂಗ, ಅವು ನಪುಂಸಕಲಿಂಗ, ಬಾಲಕ ಪುಲ್ಲಿಂಗ, ಪೆನ್ನು ನಪುಂಸಕಲಿಂಗ, ಅಪ್ಪ ಪುಲ್ಲಿಂಗ. ಇಲ್ಲಿನ ಕಥೆಯಲ್ಲಿ ಕಂಡುಬರುವ ಪುರುಷ, ಮಹಿಳಾ ಸೂಚಕ, ನಪುಂಸಕ ಸೂಚಕ ಪಾತ್ರಗಳನ್ನು ಪಟ್ಟಿ ಮಾಡಿ. ಇಲ್ಲೊಂದು ಕಥೆ ಕೊಟ್ಟಿದ್ದಾರೆ. ಆ ಕಥೆಯಲ್ಲಿ ಪುರುಷ, ಮಹಿಳೆ ಮತ್ತು ನಪುಂಸಕ ಸೂಚಕ ಪಾತ್ರಗಳನ್ನು ಈ ಬಾಕ್ಸಲ್ಲಿ ಪಟ್ಟಿ ಮಾಡ್ತಾ ಹೋಗಬೇಕು. ಪುಷ್ಪದಂತನ ಕಥೆ.
ಹಿಂದೆ ತಿಲೋತ್ತಮೆ ಎಂಬ ಅಪ್ಸರ ಸ್ತ್ರೀಯು ದೇವೇಂದ್ರನ ಆಣತಿಯಂತೆ ದೇವೇಂದ್ರನ ಸಭೆಗೆ ಹೋಗುವ ಸಂದರ್ಭದಲ್ಲಿ ಪುಷ್ಪದಂತನೆಂಬ ಗಂಧರ್ವನು ಆಕೆಯನ್ನು ನೋಡಿ ಅವಳ ಬೆನ್ನು ಬಿದ್ದನು. ಇದಕ್ಕೆ ತಿಲೋತ್ತಮೆಯು ಕೋಪಗೊಂಡು, ಎಲೆ ಗಂಧರ್ವನೇ, ಸ್ವಾಮಿ ಕಾರ್ಯಕ್ಕೆ ಹೋಗಬೇಕಾದ ನನ್ನನ್ನು ಅಸುರನಂತೆ ಪೀಡಿಸಿದೆ, ಆದ್ದರಿಂದ ನೀನು ಅಸುರನಾಗಿ ಜನಿಸು ಎಂದು ಶಪಿಸಿದಳು. ಈ ಕಾರಣದಿಂದ ಅವನು ಮೂಕನೆಂಬ ದಾನವನಾಗಿ ಹಂದಿಯ ರೂಪದಲ್ಲಿ ಹುಟ್ಟಿದನು. ಆ ಕಾಲದಲ್ಲಿ ಅರ್ಜುನನು ಪಾಶುಪತಾಸ್ತ್ರ ಪಡೆಯಲೋಸುಗ ಶಿವನನ್ನು ಕುರಿತು ಇಂದ್ರಕೀಲ ಪರ್ವತದಲ್ಲಿ ತಪಸ್ಸು ಮಾಡುತ್ತಿದ್ದನು. ಅರ್ಜುನನನ್ನು ಅನುಗ್ರಹಿಸಬೇಕೆಂದು ತೀರ್ಮಾನಿಸಿ ಬೇಡನ ವೇಷದಿಂದ ಬಂದ ಶಿವನು ಹಂದಿಯ ರೂಪದಿಂದಿದ್ದ ಮೂಕ ದಾನವನನ್ನು ಅಟ್ಟಿಕೊಂಡು ಬಂದು ಬಾಣ ಪ್ರಯೋಗ ಮಾಡಿದಾಗ ಹಂದಿಯು ತಪಸ್ಸು ಮಾಡುತ್ತಿದ್ದ ಅರ್ಜುನನ ಕಡೆಗೆ ಆರ್ಭಟಿಸುತ್ತಾ ನುಗ್ಗಿತು. ಅದನ್ನು ನೋಡಿ ಅರ್ಜುನನು ಅದರ ಮೇಲೆ ತನ್ನ ಬಾಣವನ್ನೆಸೆಯಲು ಹಂದಿಯು ಸತ್ತು ಬಿದ್ದಿತು. ಆಗ ಹಂದಿಯನ್ನು ಕೊಂದ ವಿಚಾರದಲ್ಲಿ ಶಿವನಿಗೂ ಮತ್ತು ಅರ್ಜುನನಿಗೂ ಚರ್ಚೆ ಪ್ರಾರಂಭವಾಗಿ ಯುದ್ಧದವರೆಗೂ ಹೋಯಿತು. ಆ ಯುದ್ಧದ ನಂತರ ಶಿವನು ಮೂಕನ ತಪಸ್ಸನ್ನು ಮೆಚ್ಚಿ ಪ್ರಸನ್ನನಾಗಿ ಅವನಿಗೆ ಪಾಶುಪತಾಸ್ತ್ರವನ್ನು ನೀಡಿ ಹರಸಿದನು. ಒಂದು ಸಲ ಕಥೆಯನ್ನೆಲ್ಲ ಓದಿದ ನಂತರ ಈಗ ಇದರಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ಪಟ್ಟಿ ಮಾಡ್ತಾ ಹೋಗೋಣ. ತಿಲೋತ್ತಮೆ, ಇದು ಸ್ತ್ರೀಲಿಂಗ. ಅಪ್ಸರ, ಇದು ಸಹ ಸ್ತ್ರೀಲಿಂಗ. ಸ್ತ್ರೀ ಸ್ತ್ರೀಲಿಂಗ. ದೇವೇಂದ್ರ ಪುಲ್ಲಿಂಗ. ಪುಷ್ಪದಂತ ಪುಲ್ಲಿಂಗ. ಗಂಧರ್ವ ಪುಲ್ಲಿಂಗ. ಆಕೆ, ಇದು ಪಾತ್ರ ಅಲ್ಲದೆ ಇದ್ದರೂ ಸ್ತ್ರೀಲಿಂಗ ಪದ. ಅವಳ, ಇದು ಸಹ ಸ್ತ್ರೀಲಿಂಗ ಪದ. ತಿಲೋತ್ತಮೆ ಆಗಲೇ ಹೇಳಿದೆ ಸ್ತ್ರೀಲಿಂಗ. ಗಂಧರ್ವ ಆಗಲೇ ಹೇಳಿದೆ ಪುಲ್ಲಿಂಗ. ಸ್ವಾಮಿ, ಇದು ಸಹ ಪುಲ್ಲಿಂಗ. ಅಸುರ, ಇದು ರಾಕ್ಷಸ ಅಂತ ಬರೋದ್ರಿಂದ ಇದು ಸಹ ಪುಲ್ಲಿಂಗಕ್ಕೆ ಬರುತ್ತೆ. ಮೂಕ, ಇದು ಸಹ ಪುಲ್ಲಿಂಗ. ದಾನವ ಪುಲ್ಲಿಂಗ. ಹಂದಿ ನಪುಂಸಕ ಲಿಂಗ. ಅರ್ಜುನ ಪುಲ್ಲಿಂಗ. ಶಿವ ಪುಲ್ಲಿಂಗ. ಪರ್ವತ ನಪುಂಸಕಲಿಂಗ. ಬೇಡ ಪುಲ್ಲಿಂಗ.
ಹೀಗೆ ಬಂದರೆ ಇನ್ನು ಪದಗಳು ಇದ್ದರೆ ಈ ರೀತಿ ಯಾವುದಾದ್ರೂ ಹುಡುಕಿ ನಾವು ಅದನ್ನು ಲಿಂಗಗಳಿಗೆ ಬರಿತಾ ಹೋಗ್ಬೋದು. ಇಲ್ಲಿ ಒಂದು ಪ್ರಸನ್ನ ಅಂತ ಬಂದೈತೆ. ಆದರೆ ಇದು ಇಲ್ಲೇನಾಗಿದೆ ಅಂದರೆ ಹೆಸರು ಅಂತ ತಗೊಂಡಾಗ ಪ್ರಸನ್ನನಾಗಿ ಅಂದರೆ ಕೆಲವರು ಹೆಸರು ಇಟ್ಕೊಂಡಿರ್ತಾರೆ, ಆಗ ಪುಲ್ಲಿಂಗಕ್ಕೆ ಬರುತ್ತೆ. ಆದರೆ ಇಲ್ಲಿ ಪ್ರಸನ್ನ ಅಂದರೆ ನಗುಮುಖ ಅನ್ನೋ ಒಂದು ಅರ್ಥ ಬರೋದ್ರಿಂದ ಇದನ್ನು ನಾವು ಯಾವ ಲಿಂಗಕ್ಕೂ ತೆಗೆದುಕೊಳ್ಬಾರ್ದು. ಬಾಣ ಇದು ನಪುಂಸಕ ಲಿಂಗ. ಈ ರೀತಿ ಪಾಶುಪತಾಸ್ತ್ರ ಇದು ಸಹ ನಪುಂಸಕ ಲಿಂಗ. ಹೀಗೆ ಈ ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ಪಟ್ಟಿ ಮಾಡಬೇಕು. ಈ ಪಠ್ಯವನ್ನು ಓದಿ ಅದರಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕ ಲಿಂಗಗಳನ್ನು ಪ್ರತಿನಿಧಿಸುವ ಪದಗಳನ್ನು ಆರಿಸಿ ಬರೆಯಿರಿ. ಒಂದು ಸಲ ಓದ್ಬಿಡಿ. ಕನ್ನಡ ನಾಡು ಕವಿ ಶ್ರೇಷ್ಠರ ಬೀಡು. ಪಂಪ, ರನ್ನ, ಜನ್ನ, ಅಕ್ಕಮಹಾದೇವಿ, ಲಕ್ಷ್ಮೀಶ, ಷಡಕ್ಷರಿ, ಗಂಗಾಂಬಿಕೆ, ಮುದ್ದಣ್ಣ, ತ್ರಿವೇಣಿ, ಕುವೆಂಪು, ಬೇಂದ್ರೆ, ಅಮುಗೆರಾಯಮ್ಮ, ಶಿವಶರಣೆ ಲಿಂಗಮ್ಮ, ಪುರಂದರದಾಸರು ಮುಂತಾದ ಕವಿಗಳು ಜನಿಸಿದ್ದಾರೆ. ಈ ಕವಿಗಳಿಂದ ಕನ್ನಡದ ಕಂಪು ಜಗದ ತುಂಬ ಹರಡಿದೆ. ಕನ್ನಡ ನಾಡಿನ ಪ್ರಕೃತಿ ವೈಶಿಷ್ಟ್ಯ ಪೂರ್ಣವಾದುದು. ಇಲ್ಲಿ ಹಣ್ಣು ಮತ್ತು ಕಾಯಿಯನ್ನು ನೀಡುವ ವಿಧ ವಿಧದ ಮರಗಳಿವೆ. ಪತ್ರ ಮತ್ತು ಪುಷ್ಪಗಳನ್ನು ನೀಡುವ ತರತರಹದ ಲತೆಗಳಿವೆ. ಪ್ರಾಣಿ, ಪಕ್ಷಿ, ಉರಗಗಳ ಹಾಗೂ ನದಿ, ನಗರ, ಪರ್ವತಗಳ ಸಮೂಹವೇ ಕನ್ನಡ ನಾಡಿನಲ್ಲಿದೆ. ಈಗ ನಾವು ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕ ಲಿಂಗಗಳನ್ನು ಪದಗಳನ್ನು ಆರಿಸ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ಕವಿ ಅಂತ ತಗೊಂಡ್ರೆ ಇದನ್ನು ನಾವು ಪುಲ್ಲಿಂಗ ಪದವನ್ನು ಕವಿ ಅನ್ನೋದನ್ನು ಪುಲ್ಲಿಂಗಕ್ಕೆ ತಗೋಬೋದು. ಪಂಪ ಪುಲ್ಲಿಂಗ, ರನ್ನ ಪುಲ್ಲಿಂಗ, ಜನ್ನ ಪುಲ್ಲಿಂಗ, ಅಕ್ಕಮಹಾದೇವಿ ಸ್ತ್ರೀಲಿಂಗ, ಲಕ್ಷ್ಮೀಶ ಪುಲ್ಲಿಂಗ, ಷಡಕ್ಷರಿ ಪುಲ್ಲಿಂಗ, ಗಂಗಾಂಬಿಕೆ ಸ್ತ್ರೀಲಿಂಗ, ಮುದ್ದಣ್ಣ ಪುಲ್ಲಿಂಗ, ತ್ರಿವೇಣಿ ಸ್ತ್ರೀಲಿಂಗ, ಕುವೆಂಪು ಪುಲ್ಲಿಂಗ, ಬೇಂದ್ರೆ ಪುಲ್ಲಿಂಗ, ಅಮುಗೆರಾಯಮ್ಮ ಸ್ತ್ರೀಲಿಂಗ, ಶಿವಶರಣೆ ಲಿಂಗಮ್ಮ ಸ್ತ್ರೀಲಿಂಗ, ಪುರಂದರದಾಸರು ಪುಲ್ಲಿಂಗ. ಹಾಗೆ ಬಂದರೆ ಮುಂದಕ್ಕೆ ಹಣ್ಣು ನಪುಂಸಕಲಿಂಗ, ಕಾಯಿ ನಪುಂಸಕಲಿಂಗ, ಮರ ನಪುಂಸಕಲಿಂಗ, ಪತ್ರ ನಪುಂಸಕಲಿಂಗ, ಪುಷ್ಪ ನಪುಂಸಕಲಿಂಗ, ಲತೆ ನಪುಂಸಕಲಿಂಗ, ಪ್ರಾಣಿ ನಪುಂಸಕಲಿಂಗ, ಪಕ್ಷಿ ನಪುಂಸಕಲಿಂಗ, ಉರಗ ನಪುಂಸಕಲಿಂಗ, ನದಿ ನಪುಂಸಕಲಿಂಗ, ನಗರ ನಪುಂಸಕಲಿಂಗ, ಪರ್ವತ ನಪುಂಸಕಲಿಂಗ. ಈ ರೀತಿ ನಾವು ಈ ಪದಗಳನ್ನು ಆರಿಸಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಕ್ಕೆ ಬರಿತಾ ಹೋಗಬೇಕು.
ಮುಂದೆ ನೋಡಿ, ಈ ನೀಡಿರುವ ವಾಕ್ಯಗಳನ್ನು ಗಮನಿಸಿ ಅಲ್ಲಿರುವ ಲಿಂಗ ಪದವನ್ನು ಬದಲಿಸಿ ಬರೆಯಿರಿ. 1, ಅರಸನು ರಾಜ್ಯಭಾರ ಮಾಡಿದನು. ಇಲ್ಲಿ ಲಿಂಗ ಪದವನ್ನು ಬದಲಾಯಿಸಿ ಬರಿಬೇಕು. ಆಗ ಏನು ಬರಿಬೋದು ಅಂದರೆ ಅರಸಿಯು ರಾಜ್ಯಭಾರ ಮಾಡಿದಳು. 2, ಚಿಕ್ಕಮ್ಮ ಪುಸ್ತಕ ಓದುವಳು. ಇದನ್ನು ಬದಲಾಯಿಸಿ ಬರೆದಾಗ ಚಿಕ್ಕಪ್ಪ ಪುಸ್ತಕ ಓದುವನು. 3, ನಮ್ಮ ಅಪ್ಪ ಅಡುಗೆಯನ್ನು ರುಚಿಯಾಗಿ ಮಾಡುವನು. ನಮ್ಮ ಅಮ್ಮ ಅಡುಗೆಯನ್ನು ರುಚಿಯಾಗಿ ಮಾಡುವಳು. 4, ತಂಗಿ ಅಮ್ಮನ ಜೊತೆ ಜಾತ್ರೆಗೆ ಹೋದಳು. ತಮ್ಮ ಅಪ್ಪನ ಜೊತೆ ಜಾತ್ರೆಗೆ ಹೋದನು. ಈ ರೀತಿ ಲಿಂಗ ಪದವನ್ನು ಬದಲಾಯಿಸಿ ಬರೀಬೇಕು. ಹೀಗೆ ಚಟುವಟಿಕೆ 1ರಲ್ಲಿ ಪೂರ್ಣವಾಗಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗವನ್ನು ಯಾವ ರೀತಿ ಬೇರೆ ಬೇರೆ ಮಾಡ್ತಕ್ಕಂಥದ್ದು ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳುವಂತೆ ಪದಗಳನ್ನು ಕೊಟ್ಟಿದ್ದಾರೆ. ಹೀಗೆ ತಿಳ್ಕೊಂಡು ನಾವು ಲಿಂಗ ಪ್ರಭೇದಗಳನ್ನು ವರ್ಗೀಕರಿಸೋದನ್ನು ತಿಳ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.